ಕಳೆದ ವಾರ ಆನೇಕಲ್ ಪುರಸಭಾ ಸದಸ್ಯರಾದಂಥ ಶ್ರೀಯುತ ರವಿಯವರ ಕೊಲೆಯಾಗಿತ್ತು. ಬಹದ್ದೂರ್ಪುರ ಅಂತೇಳಿ ಆನೇಕಲ್ ನಗರದಲ್ಲಿ ಭಾಳ ಭೀಕರವಾಗಿ ಮನೆಯಿಂದ ಕರ್ಕೊಂಬಂದು ಕೊಲೆ ಮಾಡಿದರು. ಅದರ ಆರೋಪಿ ಪತ್ತೆ ಕುರಿತು ನಮ್ಮ DSP Anekal ಮೋಹನ್ರವರು ಒಂದು ತಂಡ ರಚನೆ ಮಾಡಿದರು. ಆತನು ಭಾಳ ಕಡೆ ಎಲ್ಲ ಆರೋಪಿಗಳು ಓಡಾಡಿಕೊಂಡು ಇದರಲ್ಲಿ ಕಾರ್ತಿಕ್ ಅಲಿಯಾಸ್ JK ಅಂತ ಈತನು ಈ ಆನೇಕಲ್ ಮತ್ತು ತಮಿಳುನಾಡಿನ ಗಡಿ ಗ್ರಾಮದ ಈ ಗ್ರಾಮದಲ್ಲಿ ಈ ಊರವರೆಗಿನ ಲೇಔಟ್ನಲ್ಲಿ ನಮ್ಮವರು ಊರಿಂದ ಬಂದಾಗ ಇಲ್ಲಿ ಇದ್ದಾನೆ ಅಂತ ಮಾಹಿತಿ ಬಂತು, ಲೇಔಟಲ್ಲಿ ಇದ್ದಾರೆ ಅಂತೇಳಿ. ನಮ್ಮ Anekal inspector Thippeswamy, Bannerghatta sub inspector Murali ಮತ್ತು ನಮ್ಮ ಕ್ರೈಮ್ ಸಿಬ್ಬಂದಿ ಸುರೇಶ, ಮುರಳಿ, ಸತೀಶ ಇವರೆಲ್ಲ ಈಗ ಅವನ್ನ ಇಟ್ಕೊಂಡೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಆತನು ಪೊಲೀಸರ ಈ ಥರ ನಾವು ಪೊಲೀಸರು ಅಂತ ತಿಳಿಸಿದ್ದಾರೆ. ಅವರು ನಮ್ಮ ಪೊಲೀಸರ ಯಾವುದೇ ಎಚ್ಚರಿಕೆಗೂ ಬಗ್ಗಿಲ್ಲ. ಈತನು ಪೊಲೀಸರ ಮೇಲೆ ಹಲ್ಲೆ ಮಾಡೋಕ್ಕೆ ಪ್ರಯತ್ನ ಮಾಡಿದಾಗ ನಮ್ಮ ಆನೇಕಲ್ ಇನ್ಸ್ಪೆಕ್ಟ್ರು ಅತ್ಯಂತ ಅತೀವ ಧೈರ್ಯವನ್ನು ಪ್ರದರ್ಶಿಸಿ ಆತನ ಮೇಲೆ ಗುಂಡು ಹಾರಿಸಿ ಈ ದಿನ ಪೊಲೀಸ್ ವಶಕ್ಕೆ ಪಡ್ಕೊಂಡು ಆತನ ಗಾಯ ಆಗಿದ್ದು ಆತನ ಆಸ್ಪತ್ರೆಗೆ ಸಾಗಿಸಿ ಚಿಕಿತ್ಸೆ ಕೊಡಿಸಿದೆ. ನಮ್ಮ ಸಿಬ್ಬಂದಿ ಸುರೇಶನವ್ರಿಗೂ ಸಹಿತ ಗಾಯ ಆಗಿರ್ತದೆ, ಅವ್ರಿಗೂ ಸಹಿತ ಆಸ್ಪತ್ರೆಗೆ ಸೇರಿಸಿರ್ತದೆ.
ಸರ್, ಈತನ ಎಷ್ಟು ಪ್ರಕರಣದಲ್ಲಿದ್ದಾನೆ ಸರ್ ಇವನು?
ಕಾರ್ತಿಕ್ ಈತನು ಭಾಳ ಘಾತಕ ಕೊಲೆಗಾರನಾಗಿದ್ದು ಕುಂಬಳಗೋಡು, ಬನ್ನೇರುಘಟ್ಟ, ಸೂರ್ಯ ಸಿಟಿ, ಆನೇಕಲ್ಲು 4 ಕೊಲೆಗಳನ್ನು ಈತನ ಈ ಹಿಂದೆ ಸಹಿತ ಮಾಡಿದ್ದು. ಕೊಲೆಗಳಷ್ಟೇ 4 ಹತ್ಯಾ ಪ್ರಯತ್ನಗಳನ್ನು, ಕೊಲೆ ಪ್ರಯತ್ನಗಳನ್ನು ಸಹಿತ ನಡೆಸಿದ್ದಾನೆ. ಹಲವು ಎಕ್ಸ್ಟಾರ್ಷನ್ ಮತ್ತು ಕಳ್ಳತನ ಪ್ರಕರಣಗಳನ್ನು ಭಾಗವಹಿಸಿದ್ದಾನೆ. ಒಟ್ಟು ಈತನ ಮೇಲೆ 12 ಪ್ರಕರಣಗಳು ದಾಖಲಾಗಿದ್ದಾವೆ.
ಸರ್, ಅಂದ್ರೆ ಈತ ಇತ್ತೀಚೆಗೆ ಸರ್ ಸಣ್ಣ ಪುಟ್ಟ ಹುಡುಗರನ್ನು ಕೂಡ JK ಅಂತ ಇವನು ಬ್ರ್ಯಾಂಡ್ ಮಾಡಿಕೊಂಡು ಅವ್ರನ್ನ ಹಿಂದೆ ಹಾಕೊಂಡು ಓಡಾಡೋದು, ಅವ್ರನ್ನ ನಟೋರಿಯಸ್ ಪ್ರಕರಣಕ್ಕೆ ಮಾಡೋದು ಥರ, ಅಂದ್ರೆ ಅವರು ಪ್ರವರ್ಬ್ ಮಾಡ್ತಿದ್ದ ಅಂತ ಸರ್.
ನಿಜ, ಆತನು ಕಳೆದ ಬಾರಿ ಕೂಡ ಈ ಕೊಲೆ ಆದ ನಂತರ ಮುಂದೆ ನೀನೇ ಗುರಿ ಅಂತೇಳಿ ಆತನ ವಾಟ್ಸಪ್ ಸ್ಟೇಟಸ್ ಕೂಡ ಹಾಕ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಹಲವರನ್ನ ಎದುರಿಸ್ತಾ ಇದ್ದ. ಅದು ಅದಕ್ಕೇ ನಮ್ಮ ಆನೇಕಲ್ DSP ಅವರು ತಂಡ ಮಾಡಿದರು. ಇದನ್ನು ಯಾವುದೇ ಒಂದು ರೌಡಿ ಚಟುವಟಿಕೆಗಳನ್ನು ಆಗಬಾರ್ದು ಅಂತ ನಿಯಂತ್ರಣದಲ್ಲಿರಬೇಕು ಅಂತೇಳಿ ಈಗ ಈ ಕ್ರಮನ ತಗೊಂಡಿದ್ದಾರೆ. ಆತನ ಮೇಲೆ ಕಾನೂನು ಪ್ರಕಾರ ತೀವ್ರ ಕ್ರಮ ಕೈಗೊಳ್ತೀವಿ, ಇದನ್ನು ಮಟ್ಟ ಹಾಕ್ತೇವೆ.
ಸರ್, ರವಿಗೆ ಮತ್ತೆ ಇವನಿಗೆ ಏನಿತ್ತು ಸರ್? ದ್ವೇಷ ಏನಕ್ಕೆ ರವಿ?
ರವಿ ಆನೇಕಲ್ ಪುರಸಭಾ ಸದಸ್ಯನಾಗಿದ್ದು, ಆತನ ಜೊತೆ ಇದ್ದಂಥ ಕೆಲವು ಹುಡುಗರು ಈತನಿಗೆ ಎದುರಿಸಿದ್ರು ಅನ್ನೋದನ್ನು ಮತ್ತು ಇವರು ಅವ್ರಿಗೂ ಗುಂಪು ವೈಷಮ್ಯಗಳು ಇಟ್ಕೊಂಡಿದ್ದು. ಇವರೆಲ್ಲ ಆನೇಕಲ್ ನಗರದಲ್ಲಿ ಬಾದ್ರಿಪುರ ವ್ಯಾಪ್ತಿನಲ್ಲಿದ್ದರು. ವೈಯಕ್ತಿಕ ದ್ವೇಷಗಳನ್ನ ಇಟ್ಕೊಂಡು ಗುಂಪುಗಾರಿಕೆ ಮತ್ತು ಸುಮ್ಮನೆ ಸಾರ್ವಜನಿಕರಲ್ಲಿ ಭಯ ಹುಟ್ಟಿಸಿ ನಾವು ಏನು ಒಂದು ರೌಡಿಸಮ್ ಬಾಸ್ ಅನ್ನೋ ಒಂದು ಪೊಳ್ಳು ಹವಾ ಸೃಷ್ಟಿ ಮಾಡೋದಕ್ಕೆ ಈ ಕ್ರಮ ಮಾಡಿದ್ದಾರೆ ಸರ್.
ಕೊಲೆ ಆದ್ಮೇಲೆ ಸೋಷಿಯಲ್ ಮೀಡಿಯಾಗಳಲ್ಲಿ ಅಂದ್ರೆ ಗಂಗಾ ಒಂದು ಕಡೆ ಫೋಟೋ ಹಾಕಿ ಟ್ಯಾಗ್ ಮಾಡಿದ್ರೆ, ಈ ಕಡೆ JK ಒಂದ್ ಕಡೆ ಟ್ಯಾಗ್ ಮಾಡ್ತಿದ್ರು, ಕಾರ್ತಿಕ್ JK ಅವರು.
ಅದನ್ನೆಲ್ಲ ಗಮನಕ್ಕೆ ಬಂದಿದೆ ಮತ್ತು ಇದರ ಬಗ್ಗೆ ನಾವು IT act ಪ್ರಕಾರ ನಾವು ಪ್ರಕರಣ ದಾಖಲಿಸಿದ್ದೀವಿ. ಹಲವು ಜನ ಇಲ್ಲಿ ಆನೇಕಲ್ ನಗರದಲ್ಲಿ ಆ ಥರ ಮಾಡ್ತಿದ್ದಾರೆ. ಅದನ್ನು ಖಂಡಿತ ಕಾನೂನು ಅಡಿಯಲ್ಲಿ ಮಟ್ಟಾಕ್ತೇವೆ.
ಸರ್, ಇವನಿಗೆ ಏನಾದರೂ ಫೈನಾನ್ಸ್ ಗಿನಾನ್ಸ್ ಫೀಡಿಂಗು ಆ ಥರದ್ದು ಏನಾದರೂ ಆಗಿತ್ತಾ ಸರ್? ಇವನು ಇಷ್ಟೊಂದು ಹವಾ ಹೆಂಗ್ ಸೃಷ್ಟಿ ಮಾಡ್ಕೊಂಡಿದ್ದ ಸರ್ ಈಗ ಪ್ರಾಥಮಿಕವಾಗಿ?
ಅದು ತನಿಖೆಯಲ್ಲಿದೆ. ಇವ್ರ ಹಿಂದೆ ಈ ಕೃತ್ಯಗಳಿಂದ ಯಾಕ್ಷಣವಾಗಿ ಅವ್ರನ್ನ ನಾವು ತನಿಖೆಯಲ್ಲಿದೆ, ಅದನ್ನು ತನಿಖೆ ಮಾಡಿ ಕ್ರಮ ತಗೋತೀವಿ.
ಸರ್, ಇತ್ತೀಚೆಗೆ ಕಳೆದ ಕೆಲ ದಿನಗಳಿಂದ ಪುಡಿ ರೋಡುಗಳ ಹಾವಳಿ ಇತ್ತು.
ಸರ್, ಎಷ್ಟು ಆಕ್ಟಿವ್
ಜನರು ಸಹ ಮಾತಾಡ್ಕೋತಿದ್ರು, ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ಪೊಲೀಸರು ವಿಫಲ ಅಂತೇಳಿ. ಆದ್ರೆ ಈ ಒಂದು ಘಟನೆ, ಈ ಒಂದು ಪ್ರಕರಣಗಳ ಆರೋಪಿಗಳನ್ನೆಲ್ಲ ಅರೆಸ್ಟ್ ಮಾಡಿದಿರಿ. ಇವತ್ತು ತಪ್ಪಿಸ್ಕೊಂಡ್ ಬೇಕಾದ್ರೆ ಗುಂಡು ಹಾರಿಸಿ ಅವನನ್ನು ಬಂಧನ ಮಾಡಿದಿರಿ. ಏನು ಮೆಸೇಜ್ ಪಾಸ್ ಆಗಿದೆ ಮತ್ತೆ ಪುಡಿ ರೌಡಿಗಳಿಗೆ ಏನು ಎಚ್ಚರಿಕೆ ಸಂದೇಶ ರವಾನೆ ಆಗಿದೆ?
ನಾವು ಹಿಂದೆ ಬನ್ನಿ.
ಪೊಲೀಸರ ವಿಫಲತೆ ಅಂತೇನಿಲ್ಲ, ಕಾನೂನು ಅಡಿಯಲ್ಲಿ ಎಲ್ಲ ಪ್ರಕರಣಗಳನ್ನು ನಾವು ಬಂಧಿಸಿ ಕ್ರಮ ತಗೊಂಡಿದ್ದೀವಿ. ಇವತ್ತು ಬಂಧಿಸುವ ಸಂದರ್ಭದಲ್ಲಿ ಪೊಲೀಸರ ಮೇಲೇ ಅವರು ಹತ್ಯೆ ಪ್ರಯತ್ನ ಮಾಡಿ ಓಡಿ ಹೋಗೋಕ್ಕೆ ಪ್ರಯತ್ನ ಮಾಡಿದಾಗ ಅದನ್ನು ಗುಂಡು ಹಾರಿಸಿ ಬಂಧನ ಮಾಡಿದ್ದೇವೆ.
ಗಾಳಿಲಿ ಎತ್ಕೊಂಡು ಹೋಗ್ತಿದ್ರು.
ಅದನ್ನು ಜಸ್ಟು ಏನು ಈ ಥರ ಕೃತ್ಯಗಳಾಗದಂತೆ ಖಂಡಿತವಾಗೂ ನಾವು ಕ್ರಮ ತಗೊಂಡು ಯಾರೇ ಇರಲಿ ನಿರ್ದಾಕ್ಷಿಣ್ಯವಾಗಿ ಅವ್ರನ್ನ ಕಾನೂನು ಅಡಿಯಲ್ಲಿ ತರ್ತೇವೆ.
ಸರ್, ಈಗ ಆನೇಕಲ್ಲಲ್ಲಿ ಎಷ್ಟು ಆಕ್ಟಿವ್ ಗುಂಪುಗಳಿದಾವೆ ಸರ್?
ಅಲ್ಲ, ಇಂಥ ಅಫೆನ್ಸ್ ಮಾಡೋರ್ಗೆ ಏನು?
ಈ ರೀತಿ ಒಂದೆರಡು ಮೂರು ಗುಂಪುಗಳ ಹೆಸರುಗಳು ಕೇಳಿ ಬರ್ತಾ ಇದೆ. ಅವ್ರನ್ನ ನಿಯಂತ್ರಣ ಮಾಡೋದಕ್ಕೆ ತಾವೇನು ಏನು ಕ್ರಮಗಳಿಗೆ ತಗೊಳ್ಳೋದಕ್ಕೆ ಮುಂದಾಗ್ತೀರಾ ಸರ್?
ಈಗ ಆನೇಕಲ್ ರೌಡಿಸಮ್ ಗುಂಪುಗಾರಿಕೆ ಅಂತ ಏನಿದೆ ಅದು ಸುಮ್ಮನೆ ವಿನಾಕಾರಣ ಯುವಕರಲ್ಲಿ ಒಂದು ಹವಾ ಸೃಷ್ಟಿಸಿ ನಾವು ಗ್ರೇಟ್ ಅನ್ನೋ ಫೀಲಿಂಗನ್ನು ಕ್ರಿಯೇಟ್ ಮಾಡ್ತಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಆ ಥರ ಮಾಡ್ತಾ ಇರೋದೆಲ್ಲ ನಾವು ಈಗಾಗಲೇ ಒಂದು 8 ಪ್ರಕರಣಗಳನ್ನು ದಾಖಲಿಸಿದ್ದೇವೆ. ಯಾರ್ಯಾರು ಇದ್ದಾರೆ ಎಲ್ಲರನ್ನೂ ಮಾಡಿ ಎಲ್ಲರನ್ನೂ ದಸ್ತಗಿರಿ ಮಾಡ್ತಿದ್ದೇವೆ. ಯಾರನ್ನೂ ಬಿಡೋದಿಲ್ಲ, ಯಾವುದೇ ಕಾರಣಕ್ಕೂ ಇಲ್ಲಿ ರೌಡಿಸಮ್ ಬೆಳೆಯೋದಕ್ಕೆ ಬಿಡೋದಿಲ್ಲ. ಅದು ಯಾರೇ ಇರಲಿ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋತೇವೆ.
ನಮ್ಮ ಸಬ್ ಡಿವಿಷನ್ ಅಲ್ಲಿ ಏನು ಕಾಂಕ್ರೀಟ್ ಸ್ಟೆಪ್ಸ್ ತಾವು ತಗೊಳ್ಬೋದು ಸರ್?
ಸರ್, 8 ಪ್ರಕರಣದಲ್ಲಿ ಎಷ್ಟು ಜನ ಅರೆಸ್ಟ್ ಮಾಡಿದ್ದೀರಾ ಸರ್?
ನಮ್ಮ ಸಬ್ ಡಿವಿಷನ್ ಅಲ್ಲಿ ಅದು ಸರ್ಜಾಪುರ ಆಗಿರ್ಬೋದು, ಈ ಕಡೆ ಬನ್ನೇರುಘಟ್ಟ ಆಗಿರ್ಬೋದು, ಆನೇಕಲ್, ಇಲ್ಲೆಲ್ಲೂ ಕೂಡ ಎಲ್ಲ ಒಂದಷ್ಟು ಗುಂಪುಗಳು ಆಕ್ಟಿವ್ ಆಗಿ ಕೆಲಸ ಮಾಡ್ತಿದಾವೆ ಅಂತೇಳಿ ಸರ್.
ಇಲ್ಲ, ಅದನ್ನು ನಿಜ ನೀವು ಹೇಳೋದು. ಅದನ್ನು ಈಗ ನಾವೊಂದು ಆಂಟಿ ರೌಡಿ ಸ್ಕ್ವಾಡ್ ಏನು ಮಾಡಿದ್ದೀವಿ, ಅವ್ರನ್ನೆಲ್ಲ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಿದ್ದಾರೆ. ಈಗಲೇ ಹಲವಾರು ಜನರನ್ನು ಬಂಧಿಸಿದ್ದೇವೆ. ಈ ಪ್ರಕರಣದಲ್ಲೂ ಈಗಾಗಲೇ 7 ಜನನ ಬಂಧಿಸಿದ್ದೇವೆ. ಈತನ ತಪ್ಪಿಸ್ಕೊಂಡು ಓಡಾಡ್ತಿದ್ದ ಇವನನ್ನು ಬಂಧಿಸಿದ್ದೇವೆ. ಯಾರನ್ನೂ ಈ ಥರ ಚಟುವಟಿಕೆಗಳು ತೊಡಗೋದಕ್ಕೆ ಬಿಡೋದಿಲ್ಲ. ಖಂಡಿತವಾಗೂ ಶಿಸ್ತಿನ ಕಠಿಣ ಕ್ರಮ ತಗೊಂಡು ಕಂಟ್ರೋಲ್ ಮಾಡ್ತೇವೆ ಸರ್.